Hi friends, welcome to my YouTube channel friends. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ನೋಡ್ತಾ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಗೂ ಶೇರ್ ಮಾಡ್ತಾ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇ ಕ್ವಶನ್ ಈ ರೀತಿ ಇದೆ. ಗಣೇಶನ ವಾಹನ ಯಾವುದು? ಆಪ್ಷನ್ಸ್: ನವಿಲು, ಇಲಿ, ಹಸು, ಕೋಗಿಲೆ. ಸರಿಯಾದ ಉತ್ತರ ಇಲಿ. ಮುಂದಿನ ಕ್ವಶನ್ ನೋಡೋಣ ಬನ್ನಿ ಫ್ರೆಂಡ್ಸ್. ಶಿವನ ಶಸ್ತ್ರ ಯಾವುದು? ಆಪ್ಷನ್ಸ್: ಖಡ್ಗ, ಚಕ್ರ, ಶಿರಸಲು, ಗದ. ಸರಿಯಾದ ಉತ್ತರ ಶಿರಸಲು. ಮುಂದಿನ ಕ್ವಶನ್ ನೋಡೋಣ ಬನ್ನಿ ಫ್ರೆಂಡ್ಸ್. ಬ್ರಹ್ಮನ ಹೂವು ಯಾವುದು? ಆಪ್ಷನ್ಸ್: ಕಮಲ, ಮಲ್ಲಿಗೆ, ಸಂಪಿಗೆ, ದಾಸವಾಳ. ಸರಿಯಾದ ಉತ್ತರ ಕಮಲ. ಮುಂದಿನ ಕ್ವಶನ್ ನೋಡೋಣ ಬನ್ನಿ ಫ್ರೆಂಡ್ಸ್. ಮುಂದಿನ ಕ್ವಶನ್ ನೋಡೋಕ್ಕೂ ಮೊದಲು ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮುಂದಿನ ಕ್ವಶನ್ ನೋಡೋಣ ಬನ್ನಿ. ಲಂಕೆಗೆ ಬೆಂಕಿ ಹಚ್ಚಿದವರು ಯಾರು? ಆಪ್ಷನ್ಸ್: ಶ್ರೀರಾಮ, ಲಕ್ಷ್ಮಣ, ಭೀಮ, ಹನುಮಂತ. ಸರಿಯಾದ ಉತ್ತರ ಹನುಮಂತ. ಫ್ರೆಂಡ್ಸ್, ವಿಡಿಯೋ ನೋಡ್ತಾ ಒಂದು ಲೈಕ್ ಮಾಡಿ. ಹಂಗೆ ಮುಂದಿನ ಕ್ವಶನ್ ನೋಡೋಣ ಬನ್ನಿ ಫ್ರೆಂಡ್ಸ್. ಶ್ರೀರಾಮನ ಜನ್ಮಭೂಮಿ ಯಾವುದು? ಆಪ್ಷನ್ಸ್: ಗುಜರಾತ, ರಾಜಸ್ಥಾನ, ಅಯೋಧ್ಯ, ಶ್ರೀಲಂಕಾ. ಸರಿಯಾದ ಉತ್ತರ ಅಯೋಧ್ಯ. ಫ್ರೆಂಡ್ಸ್, ಇಲ್ಲಿ ತನಕ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ನಿಮ್ಮ ಫ್ರೆಂಡ್ಗೂ ಶೇರ್ ಮಾಡತ್ತಂತ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಮತ್ತೊಮ್ಮೆ. Thank you so much videos.